Hi guys, welcome back to Pavanputti YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೈಸ್, ಮಮ್ಮಿ ಬೆಳ ಬೆಳಗ್ಗೆ ಎದ್ದೇಳತ್ಲೆ ಮೊದಲು ಎದ್ದು ಹಾಲು ತೊಗೊಂಬ ಅಂತಂದು ದುಡ್ಡು ಕೊಟ್ರು. ಅಕ್ಕ ಇವಾಗ ದುಡ್ಡು ಇಸ್ಕೊಂಡು ಹಾಲು ತೊಗೊಂಬರ್ಬೇಕು ಗೈಸ್. ಹಾಲು ತಂದಿಂದನೇ ಚಾ.
ಗೈಸ್, ಆಲ್ರೆಡಿ ತಲೆಗಿಲಿ ಎಲ್ಲ ಹಚ್ಕೊಂಡು ರೆಡಿ ಆಗಿದ್ದೀನಿ. ಈಗ ಪಟ್ ಅಂತ ಸ್ನಾನ ಮಾಡಬೇಕಷ್ಟೆ. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಒಂದು ಒಂದು ಐದು ನಿಮಿಷ ಓದ್ಕೊಂಡೆ. ಅವು ಪಾಯಿಂಟ್ಸ್ ಅಷ್ಟೇ ನೆನ್ಪಿಟ್ಕೊಂಡಿದ್ದೆ, ಅದನ್ನ ಫುಲ್ ಜನ್ರಲ್ ಒಳಗೆ ಬರೀಬೋದು ಅಂತಂದು. ಇವತ್ತು ಎಕನಾಮಿಕ್ ಎಕ್ಸಾಮ್ ಐತಿ, ಅದಕ್ಕಿಂತ ಬುಧವಾರ ಅಕೌಂಟ್ ಇದೆ. ಅಕೌಂಟ್ ಬರಿತೀನಿ, ಆದರೆ ಎಕನಾಮಿಕ್ ಒಂದು ಸ್ವಲ್ಪ ಕ್ಲಾಸ್ ಕರೆಕ್ಟಾಗಿ ನಡೆದಿಲ್ಲ, ಹಾಗಾಗಿ ಬರೆಯೋದು ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಪಾಯಿಂಟ್ಸ್ ಅದಕ್ಕೆ ನೀಟಾಗಿ ಓದ್ಕೊಂಡಿದ್ದೀನಿ. ಈಗ ಬನ್ನಿ, ಬೇಗ ರೆಡಿ ಆಗ್ಬಿಡೋಣ. ಗೈಸ್, ಫೈನಲಿ ಕಾಲೇಜಿಗೆ ರೆಡಿ ಆದೆ. ಈಗ ಈಗ ತಿಂಡಿ ತಿಂದು ಸೀದಾ ಕಾಲೇಜ್ಗೆ ಹೋಗ್ಬೇಕು. ಬರ್ರಿ, ತಿಂಡಿ ನಮ್ಮ ಮಮ್ಮಿ ಚಪಾತಿ ಮಾಡ್ಯಾರ, ಏನು ಮಾಡ್ಯಾರ ನೋಡೋಣ.
ಯಾವ ದೌಡ್ ಬಂತು ಬಿಡವ.
ಅವ ಚಪಾತಿನ ಪುರೇನು ತಿಂಡಿ?
ಪುರೆ ತಿಂಡಿ ಏನ್ ಮಾಡಿದ್ದೇವ?
ಪುರಿ ಆಲೂಗಡ್ಡೆ ಪಲ್ಯ. ಇವಾಗ ಪುರಿ ತಿಂದು ಕಾಲೇಜ್ಗೆ ಹೋಗೋಣ ಬನ್ನಿ ಗಾಯ್ಸ್. ಗಾಯ್ಸ್, ಈಗ ಕೋಟಕ್ಕೇನು ರೆಡಿ ಆದೆ. ನನ್ನ ಫ್ರೆಂಡ್ ಯಾಕೆ ಇನ್ನೂ ಫೋನ್ ಮಾಡಿಲ್ಲ, ಅವ್ಳು ಫೋನ್ ಮಾಡಿದ್ರಾಗ ಹೋಗ್ಬೇಕು. ಮತ್ತು ಗಾಯ್ಸ್, ನಾವು ಅಣ್ಣಗೆ ಫ್ರ್ಯಾಂಕ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಅವನು ಫ್ರ್ಯಾಂಕ್ ಆಗೋದಿಲ್ಲ. ಯಾಕಂತಂದರೆ ಸದ್ಯ ಈಗ ಅಮ್ಮಣ್ಣ ಸ್ವಲ್ಪ ಬ್ಯುಸಿ ಆದನು, ಅದಕ್ಕೆ ಅವನು ಆಗೋದಿಲ್ಲ. ಮತ್ತು ಎಕ್ಸಾಮ್ ಎಲ್ಲ ರಜೆ ಇದ್ದಾಗ ಮಾಡೋದು ಅವನಿಗೆ. ಮಾಡ್ತೀನಿ ಮಾಡ್ತೀನಿ. ಮತ್ತು ನಮ್ಮಣ್ಣ, ನನ್ನ ಸ್ವಂತ ಅಣ್ಣಗೆ, ಅಣ್ಣ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ ಅಂತಂದು ಹೇಳಿದರೆ, ಏ ಬಿಡ ನಾನು ಮಾಡಿಲ್ಲ ಏನು ಮಾಡ್ತೀನಿ ಅಂತ ನಾನು. ಆದರೂ ಓಪನ್ ಮಾಡೀನಿ, ಅವನು ಅದು ನಂಬತ್ತಿಲ್ಲ. ಒಂದಲ್ಲ ಒಂದಿನ ನಂಬ್ತಾನ, ನೋಡ್ತಾನೆ ನನ್ನ ವೀಡಿಯೋಸ್. ಒಟ್ಟು ಅವ್ನು ಮಾಡಕತ್ತಿಲ್ಲ ಅಂತ ಹೊಟ್ಟೆ ಕಿಚ್ಚ ಅವನಿಗೆ. ನಾನು ಮಾಡ್ತೀನಿ ಗೈಸ್, ಅವ್ರ ತಂಗಿಯಾಗಿ. ಇಷ್ಟೇ ಗೈಸ್, ಇವಾಗ ತಿಂಡಿ ತಿಂದ ಹೋಗೋಣ ಬನ್ನಿ.
ಗೈಸ್, ಮಮ್ಮಿ ತುಂಬ ದಿನದ ನಂತರ ಪೂರಿ ಮಾಡಿದ್ದಾರೆ. ಪೂರಿ ಮಾತ್ರ ಇವತ್ತು ಸ್ವಲ್ಪ ಟೇಸ್ಟ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು. ಪಟ ಪಟ ತಿಂದು ಕಾಲೇಜಿಗೆ ಹೋಗಬೇಕು. ನನ್ನ ಫ್ರೆಂಡೆಲ್ಲ ಫೋನ್ ಹಚ್ಚಿದ್ಲು, ಬಾಲೇ ಅಂತಂದು ಅಂತಂದೆ. ಡಬ್ಬ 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 ರೆಡಿ.
ಗೈಸ್, ತಿಂಡಿ ಗಿಂಡಿ ಎಲ್ಲ ತಿಂದ ರೆಡಿ ಆಗಿ ಇವಾಗ ಹೋಗೋದಷ್ಟೆ. ಮತ್ತು ಗೈಸ್, ನನ್ನ ಫ್ರೆಂಡ್ಸ್ ಎಲ್ಲ ಕೇಳತ್ತಿದ್ರು, ನೀನು ನಿಮ್ಮ ತಮ್ಮನ ಜೊತೆ ಸೇರ್ಕೊಂಡು ಯಾಕೆ ನೀವು ವೀಡಿಯೋಸ್ ಮಾಡಬಾರ್ದು ಅಂತಂದು. ಮಾಡ್ತೀನಿ ಗೈಸ್, ಅದು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಮಾಡ್ತೀನಿ, ಯಾಕಂದರೆ ಎಕ್ಸಾಮ್ ಟೈಮ್ ಅದಕ್ಕಾಗಿಲ್ಲ, ನಿಮಗೆ ಗೊತ್ತಿದೆ. ಮಾಡ್ತೀನಿ, ಎಕ್ಸಾಮ್ ಎಲ್ಲ ಮುಗಿದ ಮೇಲಿಂದ ಅವು ಸ್ಟಾರ್ಟೇ, ನೋಡಂತ್ರಿ ಹೇಗಿರುತ್ತವಂತ. ಬನ್ನಿ ಗೈಸ್, ಇವಾಗ ಹೋಗೋಣ. ಗೈಸ್, ನಮ್ಮ ಸಿಸ್ಟರ್ ಈಗ ಬಂದ್ರು. ಹಾಂ ರೀ, ಇವ್ರು ಕಲರ್ ಡ್ರೆಸ್ಗೆ ಬಂದಾರ, ನಾನು ಬೇಕೇ ಕಲರ್ ಡ್ರೆಸ್. ವಿಡಿಯೋ ಸ್ಟಾರ್ಟ್ ಮಾಡ್ರೆ ಯಾರಕ್ಕಿ ಅಂತಂದು ಕೇಳ್ತಾರೆ ಈಗೇ ಜನ. ಏನು ಸ್ವಲ್ಪ ಜೋರ ಮಾತಾಡ್ ನಮ್ಮ ವಿಡಿಯೋದಾಗ ನೀನು.
ಈಕಿ ಧ್ವನಿ ಏನ್ ಐತೆ ಇಲ್ಲ. ಧ್ವನಿ ಬಂದ.
ಇವ್ರು ನಾನು ಬರತ್ಲೆ ಅಸಹ್ಯ ಮಾಡಿದ್ರು ಗೈಸ್ ಇವ್ರು.
ಅದು ನಮಗೆ ಗೊತ್ತಾಗಿತ್ತು ವಿಷಯ, ಅದಕ್ಕೆ ನಾನು ಅಸಹ್ಯ ಮಾಡಿದೆ. ಹಾ, ಈಗ ಹೇಳ ಪಾಪ ಅವ್ರಿಗೆ ಏನಾಗಿತ್ತು ಅಂತ. ನಾವು ವಿಡಿಯೋ ಸ್ಟಾರ್ಟ್ ಮಾಡಿನಿಲ್ಲ.
ಎಂತ ಹೊಲ್ದಾಗ ಅದೆಲ್ಲ ಹೇಳ.
ಗೈಸ್, ಯಾವ ಗೈಸ್ ಯಾವ ಹೊಲ್ದಾಗ ಹೇಳಾತಿಲ್ಲ.
ಅಲ್ಲಿ ಒಬ್ರು ಚೆನ್ನ ತಡಿಯ ತಡಿ ಚೆನ್ನಪ್ಪನ ಹೊಲ್ದ ಅಂತ ಐತೆ. ಅದು ಹೆಂಗ್ ಮಾಡ್ರ ಗೊತ್ತ? ಗೇಟ್ ಗೇಟ್ ಹೆಂಗ್ ಮಾಡ್ತಾರ ಗೊತ್ತ? ಈ ಕಡೆ ಈ ಕಡೆ ಹೋಗಾಕ್ ಬರ್ತೈತಿ ದಾರಿ, ಈ ಕಡೆ ಹಾರಿದ್ರೆ ಬೀಳ್ತವಿ, ನಡ್ಕೊತ ಹೋದ್ರ ಹೋಗ್ತವಿ. ನಡಿ ಗೇಟ್ ಮಾಡ್ತಾರ, ಗೇಟ್ ಮಾಡ್ತಾರ.
ಸಿಕ್ಕಿ ಎಷ್ಟು ಸೀರಿಯಸ್ ಇಂದ ಓದ್ಕೆನಾತ.
ಈಕಿನೂ ಭಾಳ ಸೀರಿಯಸ್. ಗಾಯ್ಸ್, ನಾವು ಎಕ್ಸಾಮ್ ಇವತ್ತು ಎಕ್ಸಾಮ್ ಆಯ್ತಂದ್ರೆ ಇವತ್ತು ಬುಕ್ ಓಪನ್ ಮಾಡೀವಿ.
ಯಾವಾಗ ಹಣೆ ಬರಲ್ಲ ಗೈಸ್ ನಮ್ದು.
ನಾಚ್ಕೊಂಬರ್ರಿ ಗಾಯ್ಸ್ ನಾವು.
ಗಾಯ್ಸ್, ಈಗ ಕಾಲೇಜ್ ಇನ್ನೊಂದು ಸ್ವಲ್ಪ ದಿವಸ ಐತಿ, ಇನ್ನೊಂದು ಹತ್ತು ದಿನ ಏನೋ ಅನಿಸತಿ. ಇದನ್ನೆಲ್ಲ ಈ ಥರ ಊಟ ಮಾಡ್ಸೋದಂತ್ರ ನಾ ಜಗ್ಗು ಮಿಸ್ ಮಾಡ್ಕೊಂತೇನೆ. ಇವ್ರು ಊಟ ಮಾಡಿಸಿ ಮಾಡಿಸಿ ನನಗೆ ತಲೆನೂ ಹಾಪ್ ಮಾಡ್ಯಾರ.
ನಿನ್ನೆ ನಮ್ಮ ಅಣ್ಣ ನಿನ್ನೆ ನಮ್ಮ ಮನ್ಯಾಗ ನಮ್ಮ ಅಣ್ಣ
ಗೈಸ್, ಮನ್ಯಾಗ ಊಟ ಹೋಗೋದೇ ಇಲ್ಲ ಗೈಸ್ ನಮ್
ಏನಾಗಲ್ಲ.
ನಾವೆಲ್ಲ ಕಲರ್ ಡ್ರೆಸ್.
ಇವಳ ಅಟೆಂಡೆನ್ಸ್ ಬಗ್ಗೆ ಬಾಳ ಮಾತಾಡಕ್ ಬಂದಾರ ಇವ್ರಿಬ್ರು. ಗಾಯ್ಸ್, ಅವಾಗಲೆಲ್ಲ ಒಟ್ಟು ಶಿವನಾಗ್ತೈತಿ. ಇವ್ರು ಯಾರು
ಯಾರು ಏನು ಹೇಳಲ್ರಿ ನೋಡ್ರಿ.
ಪ್ರಿನ್ಸಿಪಾಲ್ ಹೇಳಿದ್ದೆ.
ಹಾಗೆ
ಇದಂತೂ ಬಾಯ್ ಜೋರಾಗೈತ್ರಿ. ಇದು ಬಾಕ್ಸ್ ಇದ್ರು ಓಪನ್ ಮಾಡಿಲ್ರಿ.
ಬಾಕ್ಸ್ ಇಲ್ಲಿ ಇಟ್ಕೊಂಡ್ ಹಿಂಗ ನಿಂತ್ಕೊಂಡ್ ನೋಡಿ. ಈ ಬಾಕ್ಸ್ ಇಟ್ಕೊಂಡ್ ಇನ್ನ ಹೊರಗಿಂದ ತರ್ಸಾತಾರ ನೋಡ್ರಿ.
ಇದು ಫೋನ್ ಒಳಗ್ ಮುಳುಗೋಗೈತ್ರಿ. ಇದಕ್ಕೆ ಏನು ಗೊತ್ತೇ ಇಲ್ರಿ.
ಬೈದಂತಿನಲ್ಲ ಆಫೀಸ್ ರೂಮಿಗೆ ಕರ್ಸ.
ಇವ್ರ ಬಿದ್ದ ಮಾತ ಆಗತೈತಿ. ಒಟ್ಟ ಹಸಿವಂತ್ರು ಜಗ್ಗಾಗೈತಿ, ಬರೇ ಏನಿಲ್ಲ.
ಒಂದ್ ನೆಟ್ ಒಂದ್ ನೆಟ್ ಫ್ರೆಂಡ್ಸ್ ಜೋಡಿ ರೀಲ್ಸ್ ಮಾಡಂಗಿಲ್ಲ, ಬರೇ ಮಾತಾಡು ಉಲ್ಟಾ ಮಾತಾಡು ಅಂದ್ರೆ ಜಾಸ್ತಿ ಮಾತಾಡ್ತಾರ ನೋಡ್ರಿ ಇವ್ರು.
ಅದು ಸೇಮ್ ಕ್ಯಾರೆಕ್ಟರ್ ಗಾಯ್ಸ್.
ನಿಂದ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಗಾಯ್ಸ್, ಕಾಲೇಜಿಂದ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು.
ಯಾಕೋ ಏನು ಅನ್ಲಿಲ್ಲ, ಇಲ್ಲಂತಂದ್ರೆ
ಮಮ್ಮಿ ಅಲ್ಲಿ ಬೈತಾರೆ ಗೊತ್ತಿಲ್ಲ, ಬಟ್ ಕೇಳ್ತಿದ್ದೆ ಯಾಕೆ ಲೇಟ್ ಆಗಿತ್ತು ಅಂತ. ಕೇಳಿಲ್ಲ ಆದರೆ.
ಗಾಯ್ಸ್, ಮನೆಗೆ ಬಂದು ನಮ್ಮ ಮಮ್ಮಿ ಏನಾದರೂ ಅಂತಾರೆ ಅಂದ್ಕೊಂಡೆ, ಬಟ್ ಏನು ಅನ್ನಲಿಲ್ಲ.
ಈ ಸೀಸನ್ ನಮ್ಮೆಲ್ಲರಿಗೂ ಎಂದಿಗೂ ಮರೆಯಲಾಗದ ನೆನಪುಗಳ ಕಲಶ ಎಂದರೂ ಕಡಿಮೆಯೇ ಇಲ್ಲಿ ಕಳೆದ ಕ್ಷಣಗಳು. ಇದನ್ನ ಬರೆದಾಗ ನನಗೆ ಅಮ್ಮ ಬಹಳಷ್ಟೇ ನೆನಪಾಗ್ಬಿಟ್ರು.
ನಾನು ಮೀಶೋದಾಗ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ. ಸೀದಾ ಮಾಡಿ ಹಿಡ್ಕ ಹಿಡ್ಕ ಬಾ ಹಿಡ್ಕ.
ಯಾಕಂದ್ರೆ ಮನೆಗೆ ಹೋದಾಗ ನನ್ನ ತಂದೆ ಪ್ರೀತಿನೂ ನೋಡಿದೀನಿ, ತಾಯಿ ಪ್ರೀತಿನೂ ನೋಡಿದೀನಿ, ಹಾಗೆ ಮಗು ಮೇಲೆ ಎಷ್ಟು ಪ್ರೀತಿ ಅದು ನೋಡಿದೀನಿ ಹತ್ರದವನಾಗಿ.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದೈತಿ. ಈ ಕಡೆ ತಡಿ ತಡಿ ಬೀಸ್ ಬನ್ನಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅದು.
ಇದಿಷ್ಟು ಬಿಗ್ ಬಾಸ್ನ ಹಾಡು ಬರೆದಾಗಿಂದ ಇದುವರೆಗಿನ ಜರ್ನಿ ಮತ್ತೆ ಸುದೀಪ್ ಸರ್ ಶ್ರಮ, ಅವರ ಮ್ಯಾಕ್ಸಿಮಮ್ ಖುಷಿ, ಮ್ಯಾಕ್ಸಿಮಮ್ ದುಃಖ ಎಲ್ಲದನ್ನು ಮಾಡ್ತಾ ಈ ವೇದಿಕೆಯಲ್ಲಿ ಮತ್ತೆ ಬಿಗ್ ಬಾಸ್ ತಂಡ ಕೊಟ್ಟಿರೋ ಒಂದು ಪುಟಾಣಿ ಗಿಫ್ಟ್ನ
ಈಗ ಅದನ್ನ ನಮ್ಮ ತಮ್ಮ ಹಾಕ್ಯಬೇಕಂತ ಹಾಕ್ಕೊಂಡು ಕೊಡು ಅಂತ. ಹಾಕಪ್ಪ, ಹೆಂಗೆ ಕಾಣ್ತಿ ನೋಡ್ದಿ. ಅವನು ಹಾಕಿನ, ನಾನು ಹಾಕ್ತೇನೆ, ಅದು ಹೆಂಗೆ ಬಂದೈತಿ ಅಂತ. ತಡಿ, ಚೆನ್ನಾಗಿತ್ತ ಬಾ ಬಾರೋ, ಚೆನ್ನಾಗೈತಿ, ಲೂಸ್ ಆಗೈತಿ.
ಸನ್ನಿಧಿಗೆ ಕೊಡ್ತಿದ್ದೇನೆ.
ಏ ಅದು ಅಂತದಲ್ಲ ಬಿಚ್.
ನೋಡಿ ಗೈಸ್, ಹೇಗೆ ಕಾಣ್ತಾ ಇದ್ದೀನಿ.
ತ್ರೀ ಇದ್ದಾಳೆ. ನನ್ನ ಪ್ರಕಾರ ಅಮ್ಮ ಇದಾಗ್ತಾರೆ. ನಾವು ಹೋಗಿಲ್ಲ ಅನ್ಕೋಬಾರ್ದು, ಹೋಗಿದ್ದಾರೆ ಅಂತ ಅನ್ಕೊಳ್ಳೋದು ಬಿಟ್ಬಿಡು.
ಗೈಸ್, ನಮ್ಮ ತಮ್ಮ ಶಾಲಿಂದ ಬಂದು ಈಗ ಪುರಿ ತಿನ್ನಾತನ್ರಿ.
ಅಪ್ಪ, okay?
Dress ನನಗಂತೂ ತುಂಬ ಇಷ್ಟ ಆಯ್ತು ಗೈಸ್.
Small kid.
Mummy ಚಹಾ ತಂದು ಕೊಟ್ರೆ ಈಗ ಚಹಾ ಕುಡಿಬೇಕು.
What is the best business in this world ಅಂದ್ರೆ mind your own damn business.
ನೋಡಿ, ನಮ್ಮ ಮನೇಲಿ ಇಷ್ಟವನ್ನ ಕಡ್ಲಿ ಗಿಡ ಬಿದ್ದವು, ತಂದು ಹಾಕಿ ಹೋಗಿದ್ದಾರೆ. ಇವನ್ನ ಅದ್ರ ಸಮ ಎದ್ರ ಸಮ ಆಡಕತ್ತಾನ.
ಗೈಸ್, ಒಂಥರ
ಬಾ ಮಚ್ಚ. ಗೈಸ್, ನಿಮ್ಮ ಮನೇಲಿ ಈಗ ಆಯ್ತಾನ ನಿಮ್ ತಮ್ಮ?
ಗುಂಡ ಬಾಯ್ ಮಾತು
ಹಾ,
ಬಾಯ್. ಅವು ಅದು ಅದು ಇದು
ಗುಂಡ ಗುಂಡ ಏ ಕಟ್ಬಿಡ್ಕೆ ಬೇಡ.
ಬಗ್ಗೆ ಅವ ಬಂದು.
ಒಂದು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ, ಇರಿಟೇಷನ್.
ಗಾಯ್ಸ್, ಇವಾಗ ನಾವು ಬ್ಲೌಸಿಗೆ ಅವು ಕುಚ್ಚಾಕ್ತಾರಲ್ಲ, ಅವ್ನು ತರೋದಕ್ಕೆ ಹೊಂಟಿದ್ದೀವಿ. ನಾನು ನಮ್ಮ ತಮ್ಮ ಬರ್ತಾನೆ, ಏನು ಮಾಡ್ತಾನೋ ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ನಾನು ಒಬ್ಬಳೇ ಹೋಗ್ಬೇಕು. ಸರಿ ಗೈಸ್, ಹೋಗೋಣ. ನಮ್ಮ ತಮ್ಮನೂ ಬರ್ತಾನಂತೆ ಗೈಸ್. ಬಾಪ, ಬೇಗ ಬೇಗ ಬಾ.
ನಾನು ಚಪ್ಲಿ ಬೇಕು ನಿಮ್ ನೋಡೆ.
ಬಾ, ದೊಡ್ಡದ ಬರ್ಬೇಕು. ಗೈಸ್, ನಮ್ಮ ತಮ್ಮನೂ ಬರ್ತಾ ಇದ್ದಾನೆ. ಬಾಪ.
ತಡಿ ಬಾಯ್. ಏನ್?
ಮತ್ತೆ ದುಡ್ಡು ಇಸ್ಕೊಂಬರಕ್ಕೆ ಹೋದಾಗ ಗೈಸ್, ಬರ್ರಿ ಹಂಗೆ ಲೇಟ್ ಲೇಟ್ ಮಾಡ್ತಾನೆ. ನಾನು ಪ್ರಾಬ್ಲಮ್ಸ್ ಬಿಡಿಸ್ಬೇಕು. ನಮ್ಮ ಮ್ಯಾಮ್ ಲೆಕ್ಕ ಕೊಟ್ಟಾರ, ಹಿಂಗೆ ಅಡ್ಡಾಡ್ಸಕತ್ತಾರ, ಟೈಮ್ ಆಗೈತೆ ಅಷ್ಟ. ಬಾ ಗುಂಡ. ಗಾಯ್ಸ್, ಇಪ್ಪ ನಮ್ಮ ಮಮ್ಮಿ ಗೋಬಿ ಬೇಕಂತ. ಆಹಾ, ಏನು ತಿನ್ನೋ ಬಯಕೆ ಇರುತ್ತವೆ. ಅದ್ರ ಜೊತೆ ನಾನು ತಿಂತೀನಿ. ನಾನು ಕೇಳಕತ್ತ ಮನ್ನಿಂದ ನಮ್ಮ ಮಮ್ಮಿ ಇವತ್ತು ದುಡ್ಡು ಕೊಟ್ಟಾರ. ಬಾಪ ರಾಜ, ರಾಜ ನನ್ನ ರಾಜ. ಗಾಯ್ಸ್, ನಾವು ಟೈಮ್ ಪಾಸ್ ಕಡ್ಲಿ ಗಿಡ ತಿನ್ಕೊಂತ ಸ್ಟೋರಿ ಹೋಗ್ತಾ ಇದ್ದೀವಿ ಗಾಯ್ಸ್.
ಗಾಯ್ಸ್, ಸ್ಟೋರಿಗೆ ಹೋದ್ವಿ. ಸ್ಟೋರ್ ಒಳಗೆ ಇವತ್ತು ಯಾಕೋ ರಶ್ ಇದ್ದಿದ್ದಿಲ್ಲ. ಬೇಗ ಬೇಗ ಮೇಡ ತೊಗೊಂಡು ಸೀದಾ ಗೋಬಿ ಕಟ್ಕೊಂಡು ಹೋಗಂತ ಬಂದ್ವಿ.
ನಾವು ಗೋಬಿ ತರಾಕ ಏಳು ಕೋಟಿ ಅಲ್ಲಿ ಬಂದಿದ್ದೀವಿ. ಲಿಫ್ಟು ಹೊರಗೆ ಯಾರು ಅದಾರ ಅಂತ ಅದಕ್ಕೆ ನಡ್ಕೊಂತ ಹೋಗ್ತಾ ಇದ್ದೀವಿ.
ಗಾಯ್ಸ್, ಕೆಫೆಗೆ ಬರೋದೆಲ್ಲ ಓಕೆ, ಅವರು ಕೊಡೋದೇ ಲೇಟ್ ಮಾಡ್ತಾರೆ. ಅದಕ್ಕೆ ಇಲ್ಲಿ ಬರೋದಕ್ಕೆ ಇಷ್ಟನೇ ಆಗೋದಿಲ್ಲ. ಆದರೂ ನಮ್ಮ ಮಮ್ಮಿ ಇಷ್ಟಪಟ್ಟಾರಂತ ಬಂದಿದ್ದೀನಿ, ಇನ್ನೂ ಆದರೂ ಕೊಡ್ತಾ ಇಲ್ಲ. ಗಾಯ್ಸ್, ಇವಾಗ ಕೊಟ್ಟರು ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ತಮ್ಮ ಹಿಡ್ಕೊಂಡಿದ್ದಾನೆ ನೋಡು. ನಮ್ಮ ಮಮ್ಮಿ ಎಷ್ಟು ತಿಂತಾರೆ ಅಷ್ಟು ತಿಂತಾರೆ. ತೊಗೊಂಬ ತೊಗೊಂಬ ಅಂದರೆ ತೊಗೊಂಡು ಹೊಂಟೋಗಿ ಎಷ್ಟು ತಿಂತಾರೆ. ಮನ್ಯಾಗ ಅಷ್ಟು ತಗೊಂಡು ಗುಡ್ಡಿ ಐತಿ ಅಂದ್ರೆ ಉಕ್ಕೋಸ ಐತಿ, ಅದು ನಾನು ಮಾಡಕ್ಕೆ ಹೋದ್ರೆ ಬರಲಿಲ್ಲ ಬಿಡು. ಇಷ್ಟೇ. ಗಾಯ್ಸ್, ಇವಾಗ ಮನೆಗೆ ಬಂದ್ವಿ. ಈಗೇನಿಲ್ಲ, ಸೀರಿಯಸ್ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ ಗಾಯ್ಸ್ ಇವನು. ಚೀಸ್.
ತಲೆ ಕಟ್ಟ ತರ್ಲಿಲ್ಲ.
ನೀ ತಿಂದು ಕೊಡು.
ಹ್ಞೂ ತಗರವ. ಅವ್ನು ಹಾಕ್ಯಂತ ಚೀಸ್. ಎಗ್ಸ್ ಟ್ಯಾಕ್ಸಿದು ಟೊಮೆಟೊ.
ಪುಟ್ಟಿ, ಇವೆದ್ರಾಗಿಂದ ಮಾಡ್ಯಾರ ಹೇಳು.
ಹ್ಞೂ ಅವ ಉಕ್ಕೋಸ.
ಹ್ಮ್.
ಹ್ಞೂ ನಾವು ಮಾಡಕ್ಕೆ ಹೋದ್ರೆ ಬರೋದಿಲ್ಲ. ತಬ.
ಮತ್ತು ಉಕ್ಕೋಸ್ ಬಂದಾಗಿಂದ ಎದ್ರಾಗಿಂದ ಮಾಡ್ತಾರ ಅವ್ರು?
ಇಡಿ ಇಡಿ.
ಪುಟ್ಟಿ, ಉಕ್ಕೋಸ್ ಬಂದಾಗಿಂದ ಎದ್ರಾಗಿಂದ ಮಾಡ್ತಾರ?
ಹ್ಞೂ ಹ್ಞೂ ಗೊತ್ತಿಲ್ಪ. ಇದು ಐತಲ್ಲ, ಇದು ಏನಂತಾರಲ್ಲ ಅದಕ್ಕೆ.
ಕ್ಯಾಬೇಜಿ.
ಹಾಂ.
ಕ್ಯಾಬೇಜಿನ ಈಗ ಬರ್ಲಿಲ್ಲಾಗ.
ಅದು ಗೊತ್ತಿಲ್ವ?
ನೀವು ತಿಂದು ನಿನಗೆ ಎಷ್ಟು ಬೇಕು ಅಷ್ಟು ತಿಂದು ಕೊಡು. ತಿಂದು ಕೊಡುವ.
ಇಡೀ ದೊಡ್ಡದೈತಿ ಇದು, ಒಂದೇ ದೊಡ್ಡದಿರೋದು.
ಗಟ್ಟೈತೆ.
ಬಂದ ಈಗೇನು ಉಪ್ಪು ಉಕ್ಕೋಸ್ ಪಲ್ಯ ಮಾಡತ್ತೀವ?
ಹ್ಮ್. ಯಾಕೇನ್ ಬೇಕು ಈಗ ಅದ್ರಾಗ ಬೇಕ?
ಇಲ್ಲ ಇಲ್ಲ, ನಾನು ಹಂಗೆ ಕೇಳಿದೆ.
ಆಗ ಎತ್ತಿ ತೆಗೆದಿಡ್ತಾನೆ ಅಂದ್ರೆ ಕೊಡ್ತಾನೆ.
ಏ ಬ್ಯಾಡಪ್ಪ.
சிறகாக உன்னை நான் ஏந்தி செல்வேன், சிணுங்காமல் உன்னை நான் பார்த்து கொள்வேன். ஒரு கோடி இன்பங்கள் உன்னை பார்த்த நொடியில்.
ಗೈಸ್, ಇವಾಗೆಲ್ಲ ತಿಂದ್ಗಿಂದ ಮಸ್ತ್ ಮಜಾ ಮಾಡಿ ಇದು ಮಾಡಿದ್ವಿ. ಸ್ವಲ್ಪ ಓದ್ಕೊಳೋದೈತಿ, ಅದಕ್ಕಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Love you all, take care, bye bye.